ಕೆಎನ್ ರಾಜಣ್ಣ ಅವರ ರಾಜೀನಾಮೆ ಕುರಿತು ರಾಜುಗೌಡ ಪ್ರತಿಕ್ರಿಯೆ ನೀಡಿದ್ದಾರೆ. ರಾಜಣ್ಣ ಅವರಿಗೆ ಯಾವ ಪಕ್ಷವೂ ಸಹ ಬೇಡ ಅಂತ ಹೇಳಲ್ಲ. ಮೂರ್ನಾಲ್ಕು ಕ್ಷೇತ್ರದಲ್ಲಿ ಅವರದ್ದು ಪ್ರಭಾವವಿದೆ. ರಾಜಣ್ಣ ಅವರು ಸಾಮಾನ್ಯ ನಾಯಕ ಅಲ್ಲ, ಪ್ರಭಾವಿ ನಾಯಕ ಅಂತ. ಕೆಲವರು ಪಕ್ಷದಿಂದ ಮಹಾನಾಯಕ ಆಗಿದ್ದಾರೆ, ಆದರೆ ರಾಜಣ್ಣ ಜನರಿಂದ ಮಹಾನಾಯಕರಾಗಿದ್ದಾರೆ. ರಾಜಣ್ಣಗೆ ಪಕ್ಷ ಅವಶ್ಯಕತೆ ಇಲ್ಲ, ಪಕ್ಷಗಳಿಗೆ ಅವರ ಅವಶ್ಯಕತೆ ಇದೆ. ರಾಜಣ್ಣ ಈ ಅನ್ಯಾಯದ ವಿರುದ್ಧ ಪ್ರತಿಭಟಿಸಿಲ್ಲ ಅಂದ್ರೆ ಅವರದ್ದು ಅಷ್ಟೇ ಅಲ್ಲ, ಅವರ ಮಗನ ರಾಜಕೀಯ ಕೂಡ ಮುಗಿದು ಹೋಗುತ್ತೆ. ಗಟ್ಟಿಯಾದ ಹುಲಿ ತರಹ ಹೊರಗೆ ಬಂದು ಪ್ರತಿಭಟಿಸಿದ್ರು ಹೀರೋ ಆಗ್ತೀರಾ ಅಂತ ರಾಜುಗೌಡ ಅವರು ಹೇಳಿದ್ದಾರೆ. Bureau report, SSV news, Yadgir.
ರಾಜಣ್ಣನ target ಮಾಡಿ ಮಾತಾಡಿದ್ದಾರೆ. ಮೊನ್ನೆ ನಾನು ನೋಡ್ತಿದ್ದೆ, ರಾಹುಲ್ ಗಾಂಧಿ ಅವರು ಬಂದಂಥ ಕಾರ್ಯಕ್ರಮದಲ್ಲಿ ರಾಜಣ್ಣವರು ವೇದಿಕೆ ಮೇಲೆ ಇದ್ದರು. ಹೊರಗೆ ಬಂದ ರಾಜಣ್ಣವ್ರು ಏನು ಹೇಳಿದ್ರು, ಅವಾಗ ನಾವೇ ಅಧಿಕಾರ ಆಗಿದ್ದೀವಿ, ನಾವು ಏನು ಮಾಡಿದ್ದೀವಿ ಅಂತ ಕೇಳಿದಾರೆ. ಸತ್ಯನೇ ಕೇಳಿದಾರೆ, ಅವ್ರೇನು ತಪ್ಪು ಕೇಳಲ್ಲ. ಸತ್ಯ ಕೇಳ ಅಂದಮೇಲೆ ಅದು ತೆಗೆದು ಒಕ್ಕಾಡ್ತೀವಿ ಅಂತಂದ್ರೆ ಏನು ಹಿಟ್ಲರ್ ಆಡಳಿತನ? ನಮ್ಮ ವಿರುದ್ಧ ಯಾರು ಮಾತಾಡಬೇಡೋಣ ಒಂದು ಇದು ಸರಿಯಲ್ಲ. ಮತ್ತು ಹಂಗಿತ್ತ ರಾಹುಲ್ ಗಾಂಧಿ ಅವರು ಯಾಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಪುಸ್ತಕನ ಯಾಕೆ ಕೈಯಾಗ ಹಿಡ್ಕೊಂಡು ಓಡಾಡ್ತಾರೆ? ಓದ್ರಿ, ಅದರಲ್ಲಿ ವಾಕ್ ಸ್ವಾತಂತ್ರ್ಯ ಐತೆ ಅಲ್ಲ ಅನ್ನೋದನ್ನು ಸ್ವಲ್ಪ ತಿಳ್ಕೊಳ್ರಿ. ಅದು ಬಿಟ್ಟು ಏನಾಗಿದೆಯಪ್ಪ ಅಂದ್ರೆ, ವಾಲ್ಮೀಕಿ ಸಮಾಜದವ್ರನ್ನ ನಾವು ಏನು ಮಾಡಿದ್ರು ನಡೀತಾನೋ ಒಂದು ಮನೋಭಾವನೆ ಕಾಂಗ್ರೆಸ್ ಅವ್ರಿಗೆ ಬಂದುಬಿಟ್ಟಿದೆ. ಯಾಕಂದರೆ ನಮ್ಮ ಹತ್ರ ಯುನಿಟಿ ಇಲ್ಲ, ನಾನು ಅದನ್ನು ಒಪ್ಪಿಕೊಂತೇನೆ. ನಾವು ಬೇರೆ ಸಮಾಜದ ಥರ ಯುನಿಟಾಗಿ ಒಂದಾಗಿ ಹೋದಾಗ ಮಾತ್ರ ಮುಂದೆ ಭವಿಷ್ಯ ಇದೆ. ಸುಮ್ಮನೆ ಇವತ್ತು ಒಂದು ಸಂದರ್ಭದಲ್ಲಿ ರಾಮುಲು ಅಣ್ಣಗೂ ಆಗಿತ್ತು, ಅವಾಗೂ ನಾವು ಯಾರೂ ಅದ್ರ ಬಗ್ಗೆ ಚಕಾರ ಶಬ್ದ ಎತ್ತಲಿಲ್ಲ. ನಾಗೇಂದ್ರಗೆ ಬಲಿಕ ಬಕ್ರ ಮಾಡಿದರು, ಅವಾಗೂ ನಾವು ಯಾರೂ ಚಕಾರ ಶಬ್ದ ಎತ್ತಲಿಲ್ಲ. ದಯಾನಂದನ್ ಒಬ್ಬ ಒಳ್ಳೆಯ ಅಧಿಕಾರಿಗಳನ್ನ ಅವ್ರು ತಪ್ಪಿರ್ಲಾರ್ದ ಯಾರ್ಯಾರೋ ವೇದಿಕೆ ಮೇಲೆ ತಮ್ಮ ಮಕ್ಕಳು ಮೊಮ್ಮಕ್ಕಳನ್ನ ಕರ್ಕೊಂಬಂದು ಫೋಟೋ ತೆಗ್ಸೋಕ್ಕೋಸ್ಕರ RCBಯ ಅಲ್ಲಿ ಒಂದು ಫಂಕ್ಷನ್ ಮಾಡಿ ಕಾಲು ತುಳಿತಕ್ಕೆ ಹಲವಾರು ಯುವಕರು ಬಲಿಯಾದರು. ಅವ್ರನ್ನೂ ತಪ್ಪಿ ಮುಚ್ಚೋಕೆ ಅಲ್ಲಿ ದಯಾನಂದನ ಒಬ್ಬ ವಾಲ್ಮೀಕಿ ಸಮಾಜದ ಅಧಿಕಾರಿನ ವಿನಾಕಾರಣ ಸಸ್ಪೆಂಡ್ ಮಾಡಿದ್ರು. ಅವ್ರದ್ದೇನು ಪಾತ್ರ, ಅವರು ಪರ್ಮಿಷನ್ ಕೊಟ್ಟಿದ್ದಿಲ್ಲ ಅಂದರೂ ಸಸ್ಪೆಂಡ್ ಮಾಡಿದರು. ಹಿಂಗಾಗಿ ಟೋಟಲಿ ಈ ಕಾಂಗ್ರೆಸ್ ಸರ್ಕಾರ ವಾಲ್ಮೀಕಿ ಸಮಾಜವನ್ನು ಮುಗಿಸೋಂಥ ಕೆಲಸವನ್ನು ಮಾಡ್ತದೆ. ಈಗಲೂ ಎಚ್ಚೆತ್ಕೊಳ್ಳಿಲ್ಲಪ್ಪ ಅಂತಂದರೆ ಬರೋ ದಿನಗಳಲ್ಲಿ ಭಾಳ ಕಷ್ಟ ಇದೆ. ದಯವಿಟ್ಟು ನಮ್ಮ ಗುರುಗಳ ಆದಿಯಾಗಿ ಎಲ್ಲರೂ ಹೊರಗೆ ಬಂದು ರಾಜಣ್ಣ ಪರ ನಿಂದಿರಬೇಕು. ರಾಜಣ್ಣನ ಪರ ನಿಂತು ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಸ್ಪಷ್ಟ ಸಂದೇಶನ ಕೊಡೋಂಥ ಕೆಲಸನ ಮಾಡ್ಬೇಕಂತೇಳಿ ನಾನು ಮನವಿ ಮಾಡ್ತೀನಿ. ಟಾರ್ಗೆಟ್ ಮಾಡಿ ರಮೇಶ್ ಅಣ್ಣನ್ನು ಮಂತ್ರಿಯಿಂದ ಇಳಿಸಿ ಅವ್ರಿಗೇನು ಟಾರ್ಚರ್ ಮಾಡಿದ್ರೆ ಅನ್ನೋದನ್ನು ಗೊತ್ತಿದೆ. ರಮೇಶ್ ಜಾರಕಿಹೊಳಿ ಅವ್ರಿಗೂ ಮಂತ್ರಿಯಿಂದ ಇಳಿಸೋಂಥ ಕೆಲಸವನ್ನು ಮಾಡಿದರು. ಅದಾದಮೇಲೆ ರಾಜಣ್ಣಗೂ ಸೇಮ್ ಟೆಕ್ನಿಕ್ ಯೂಸ್ ಮಾಡಿ ಮಾಡೋಕ್ಕೆ ಪ್ಲ್ಯಾನ್ ಹಾಕಿ ಮಾಡಿದರು. ಸ್ವಲ್ಪರಲ್ಲೇನೋ ರಾಜಣ್ಣವರು ಓಪನ್ ಆಗಿ ವಿಧಾನಸೌಧದಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಕ್ಕೆ ಒಂದು 3-4 ತಿಂಗಳ ಬಚಾವಾದರು. ಕಾಯ್ಕಂತ ಕುಂತಿದ್ರು, ರಾಜಣ್ಣನ ಯಾವ ಥರ ಮುಗಿಸ್ಬೇಕನ್ನೋದು ಪ್ಲ್ಯಾನ್ ಹಾಕ್ಯಂಡು ಕುಂತಿದ್ರು. ಯಾಕಂದರೆ ರಾಜಣ್ಣ ಆ ಒಂದು ಏರಿಯಾದಲ್ಲಿ ಪ್ರಭಾವಿ ನಾಯಕ. ಅವ್ರು ಜನರಲಲ್ಲಿ ಗೆದ್ದವರು, ನಮ್ಮಂಗೆ ರಿಸರ್ವೇಷನಲ್ಲಿ ಗೆದ್ದಂಥವ್ರಲ್ಲ. ಜನರಲ್ ಕ್ಷೇತ್ರದಲ್ಲಿ ಒಬ್ಬ ವಾಲ್ಮೀಕಿ ಸಮಾಜ ನಾಯಕ ಗೆದ್ದಂಥ ಅವ್ನ ಮಗನು MLC ಮಾಡೋದು MLC ಆಗಿ ಗೆಲ್ಸ್ಕೊಂಡ್ರು. ಭಾಳ ಪ್ರಭಾವಿ ಕುಟುಂಬ ರಾಜಕೀಯ. ಅಲ್ಲಿ ಆ ರಾಜಣ್ಣನ ಮುಗಿಸ್ಬಿಟ್ರೆ ಆಯ್ತು ಅನ್ನೋ ಒಂದು ಪ್ಲ್ಯಾನಿಂದ ಮುಗಿಸಿದ್ರೆ ಏನೋ ಆ ಪ್ರಭಾವಿ ನಾಯಕರಿಗೆ ನಮ್ಮ ಕಮ್ಯುನಿಟಿ ಮೇಲೆ ಎಲ್ಲರೂ ವಾಲ್ಮೀಕಿ ಸಮಾಜದವ್ರು ಎಲ್ಲರೂ ಅವರಿಗೆ ರಮೇಶ್ ಜಾರಕಿಹೊಳಿ ಇರ್ತಾರೆ ಕಾಣ್ತಾರೆ ಅನ್ನೋ ಗೊತ್ತಾಗ್ತಿಲ್ಲ.
ಇದರಲ್ಲಿ ಕೂಡ ಮಹಾನಾಯಕರು ಕೈವಾಡ.
ಮಹಾನಾಯಕರು ಯಾರ್ಯಾರು ಎದುರಾಗ್ತಾರೆ, ಮಹಾನಾಯಕರನ್ನ ಯಾರ್ಯಾರು ಎದುರು ಮಾಡ್ಕೊಂತಾರೆ ಅವರೆಲ್ಲರಿಗೆ ಗತಿ ಕಂಡೇ ಕಾಣಿಸ್ತಾರೆ ಮಹಾನಾಯಕರು.
ಇಲ್ಲ, ಇದರಲ್ಲೂ ಕೂಡ ಕೈವಾಡ ಇದೆ ಅಂತ.
ಕೈವಾಡ ಅಲ್ಲ ರೀ, ಪಾತ್ರನೇ ಅವ್ರದ್ದು, ಅದು ಕೈವಾಡ ಅಲ್ಲ, 100% ಅವ್ರ ಪಾತ್ರನೇ ಇದೆ.